Hello, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ನನ್ನ ಅಕ್ಕ ಮನೆಗೆ ಬಂದಿದ್ದೆ. ಸೊ ಇವಾಗ ದಸರಾ ಹಾಲಿಡೇಸ್ ಇರೋದ್ರಿಂದ ಇಲ್ಲಿಂದ ನಿಯರೆಸ್ಟ್ ಒಂದು ಕೈಟಬೇಶ್ವರ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಇವತ್ತು ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಆ್ಯಕ್ಚುಲಾಗಿ ಪರ್ಮಿಷನ್ ಇರಲ್ಲ, ಪರ್ಮಿಷನ್ ಇದ್ದರೆ ದೇವಸ್ಥಾನ ಕೂಡ ತೋರಿಸ್ತೀನಿ. ಸೊ ಈ ವ್ಲಾಗ್ ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ, ದಯವಿಟ್ಟು ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ.
ಇವತ್ತು ಅವತ್ತು ನಿನ್ನೆ ಬರುವಾಗ ನೀನೇನು
ತೆಗೆಯೋದು ಗೊತ್ತಾ?
ಗೊತ್ತು, ನಾನು ಕಲ್ತಿದ್ದೇನೆ ಆಗ್ಲೇ.
ಚೆನ್ನಾಗಿ.
ಓಪನ್ ಮಾಡ್ತಿದ್ದಿಲ್ಲಲ್ಲ.
ಕೈಟಭೇಶ್ವರ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಕೈಟಭೇಶ್ವರ ದೇವಸ್ಥಾನ ಇರೋದು. ಇಲ್ಲಿ ಈಶ್ವರ ಇದೆ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಇದರ ಇತಿಹಾಸ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಲೊಕೇಶನ್ ಕೂಡ. ಇದು ಸೊರಬ ಡಿಸ್ಟಿಕ್ಕಲ್ಲಿ, ಸಾರಿ, ಸೊರಬ ತಾಲೂಕಲ್ಲಿ ಬರೋಂತಹ ಪ್ಲೇಸ್. ಸೊ ಪರ್ಮಿಷನ್ ಇದ್ದರೆ ವೀಡಿಯೋ ಮಾಡಿ, ಫುಲ್ ವೀಡಿಯೋ ದೇವಸ್ಥಾನದ ವೀಡಿಯೋ ಮಾಡಿ ಹಾಕ್ತೀನಿ. ಪರ್ಮಿಷನ್ ಇಲ್ಲ ಅಂತಂದರೆ ಸೊ ಜಸ್ಟ್ ಇಲ್ಲಿಂದನೇ ನೋಡ್ಕೊಂಡ್ಬಿಡಿ.
ಈ ಒಂದು ಕೈಟಭೇಶ್ವರ ದೇವಸ್ಥಾನಕ್ಕೆ 2010ಕ್ಕೂ ಮೊದಲು ಯಾವುದೇ ರೀತಿ ಕಟ್ಟುಪಾಡುಗಳಿರಲಿಲ್ಲ. ಅಂದರೆ ವಿಡಿಯೋ ಮಾಡೋದಾಗಿರ್ಬೋದು ಅಥವಾ ಜನರು ಬರೋದಕ್ಕೆ ಆಗಿರ್ಬೋದು, ಯಾವುದೇ ಕಟ್ಟುಪಾಡುಗಳಿರಲಿಲ್ಲ. ಅದಾದಮೇಲೆ 2010ರ ನಂತರ ಕೆಲವೊಂದು ಕಟ್ಟುಪಾಡುಗಳನ್ನು ತಂದರು. ಅದಷ್ಟೇ ಅಲ್ಲದೆ ಇಲ್ಲಿ ನೀವು ನೋಡ್ಬೋದು, ಸ್ವಲ್ಪ ನೀವು ಪಾಸ್ ಮಾಡಿ ನೋಡಿದ್ರೆ ಈ ಒಂದು ದೇವಸ್ಥಾನದ ಇತಿಹಾಸ ಕೂಡ ನಿಮಗೆ ಕಾಣಸಿಗುತ್ತೆ.
ಇಲ್ಲಿನ ಇತಿಹಾಸನ ನೋಡ್ಬೋದು. ಇದು ಸುಮಾರಷ್ಟು ಹಿಂದಿನ ರಾಜವಂಶದವರು ಆಳಿದಂಥದ್ದು. ಈ ದೇವಸ್ಥಾನ ಅಷ್ಟೇ ನೋಡ್ಬೋದು, ಫುಲ್ ಕಲ್ಲಿನಲ್ಲೇ ಕೆತ್ತಿರುವಂಥದ್ದು. ಪೂರ್ತಿಯಾಗಿ ನಾನು ನನ್ನ ವಿಡಿಯೋ ಪೂರ್ತಿ ನೋಡಿದ್ರೆ ಅದರಲ್ಲಿ ಹಾಕಿರ್ತೀನಿ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ. ಈ ದೇವಸ್ಥಾನವನ್ನು ಸುಮಾರಷ್ಟು ಅಂದರೆ ಹೊಯ್ಸಳರು, ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು, ಸುಮಾರಷ್ಟು ರಾಜವಂಶದವರು ಈ ಒಂದು ದೇವಸ್ಥಾನವನ್ನು ಅಥವಾ ಈ ಒಂದು ಕುಬಟೂರನ್ನು ಆಳಿದ್ರಂತೆ. ಸೊ ಇದು ದೇವಸ್ಥಾನ ಬಂದು 3ರಿಂದ 16ನೇ ಶತಮಾನದಲ್ಲಿ ಆಳ್ವಿಕೆಗೆ ಒಳಪಟ್ಟಂಥದ್ದು. ಈ ದೇವಸ್ಥಾನ ಇಲ್ಲಿ ನೋಡಬಹುದು. ಇಲ್ಲೆಲ್ಲ ಪಾರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಬೆಳಕಿನ ಅಭಾವ ಇದೆ, ಹಾಗಾಗಿ ಅಷ್ಟು ಕ್ಲಿಯರಾಗಿ ನಿಮಗೆ ವಿಡಿಯೋದಲ್ಲಿ ಕಾಣಿಸಲ್ಲ ಅನಿಸುತ್ತೆ. ಅದರಲ್ಲೂ ಇವಾಗ ನೈಟ್ ಟೈಮ್ ಆಗಿರೋದ್ರಿಂದ ಕ್ಲಾರಿಟಿ ಸ್ವಲ್ಪ ಕಡಿಮೆ ಇದೆ. ಸೊ ಇದೆಲ್ಲ ಪಾರ್ಕು, ಚಿಕ್ಕ ಚಿಕ್ಕ ದೇವಸ್ಥಾನ ಕೂಡ ಇದೆ ಅಲ್ಲಲ್ಲಿ. ಸೊ ಅದನ್ನು ವಿಡಿಯೋದಲ್ಲಿ ತೋರಿಸ್ತೀನಿ.
ಕಾಣಿಸ್ತಾ ಇರುವಂತಹ ದೇವಸ್ಥಾನ ಇದೆ. ಈ ದೇವಸ್ಥಾನವನ್ನ ಒಂದೇ ರಾತ್ರಿಯಲ್ಲಿ ಕಟ್ಟಿರುವಂಥದ್ದು. ದೇವಸ್ಥಾನವನ್ನ ಕಟ್ಟಿ ಆದ ಮೇಲೆ ಅಂದ್ರೆ ರಾತ್ರಿ ಎಲ್ಲ ಕಟ್ಟಿ ಬೆಳಕರಿಯೋಷ್ಟರಲ್ಲಿ ಇಲ್ಲೊಂದು ಸುರಂಗ ಮಾರ್ಗ ಇದೆ. ಇಲ್ಲಿ ಡೌನಲ್ಲಿ ತೋರಿಸ್ತೀನಿ ಈಗ. ಈ ಸುರಂಗ ಮಾರ್ಗದ ಮುಖಾಂತರ ಸೊ ಬೇರೆ ಪ್ರದೇಶಕ್ಕೆ ಅಥವಾ ಕೋಟಿಪುರದಲ್ಲಿರುವಂತಹ ಈ ಕೈಟಭೇಶ್ವರ ದೇವಸ್ಥಾನದಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಳಗಡೆ ಇಲ್ಲಿಂದ ಬನವಾಸಿಗೆ ಹೋಗಿದ್ರು ಅನ್ನೋ ಒಂದು ಇತಿಹಾಸ ಕೂಡ ಇದೆ. ಸ್ವಲ್ಪ ಬೆಳಕು ಕಡಿಮೆ ಇದೆ, ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಇಲ್ಲಿ ಸುರಂಗ ಮಾರ್ಗ ಇರುವಂತಹ ಪ್ಲೇಸನ್ನು ತೋರಿಸ್ತೀನಿ. ಈ ದೇವಸ್ಥಾನನ ಒಂದೇ ರಾತ್ರಿಯಲ್ಲಿ ಕಟ್ಟಿ ಅದಾದ ನಂತರ ಇಲ್ಲಿರುವಂತಹ ಸುರಂಗ ಮಾರ್ಗದ ಮುಖಾಂತರ ಬನವಾಸಿಯನ್ನ ತಲುಪುದಂತೆ ಒಂದೇ ರಾತ್ರಿಯಲ್ಲಿ ಕಟ್ಟಿರುವಂತಹ ದೇವಸ್ಥಾನ. ಅಲ್ಲಿಂದ ಸುರಂಗ ಮಾರ್ಗ, ಇಲ್ಲಿರುವಂತಹ ಸುರಂಗ ಮಾರ್ಗ ಏನಿದೆ ಕೈಟಭೇಶ್ವರ ದೇವಸ್ಥಾನದಲ್ಲಿ, ಇಲ್ಲಿಂದ ಹೋಗಿದ್ದು ಬನವಾಸಿಗೆ. ಸೊ ಇಲ್ಲಿರುವಂತಹ ಸುರಂಗ ಮಾರ್ಗ ಕೂಡ ಈಗ ನೋಡೋಣ. ಹೋಗ್ಬೋದಾ?
ಹೌದು.
ಇಲ್ಲಿ ನೋಡಿ, ಇಲ್ಲಿ ಸುರಂಗ ಮಾರ್ಗ ಇದೆಯಂತೆ, ಮೂರ್ತಿ ಕೂಡ ಇದೆ. ಇದೇನು ಅಂತ ನಮಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ. ಇಲ್ಲಿರುವಂತಹ ಸುರಂಗ ಮಾರ್ಗದ ಮುಖಾಂತರ ಒಂದು ರಾತ್ರಿಯಲ್ಲಿ ಪೂರ್ತಿ ದೇವಸ್ಥಾನವನ್ನ ಕಟ್ಬಿಟ್ಟು ಅದು ಹಾಗೆ ಆಗಿತ್ತಂತೆ. ಒಂದೇ ರಾತ್ರಿಯಲ್ಲಿ ಆ ದೇವಸ್ಥಾನವನ್ನ ಮುಗಿಸ್ಬೇಕು. ಆ ರಾತ್ರಿ ಮುಗಿಸಿದ ನಂತರ ಬೆಳಕು ಕರಿಯೋಷ್ಟ್ರಲ್ಲಿ, ಮುಂಜಾನೆ ಆಗೋಷ್ಟ್ರಲ್ಲಿ ಇಲ್ಲಿಂದ ಹೋಗ್ಬೇಕು ಅಂತ. ಅದಕ್ಕೆ ಒಂದೇ ರಾತ್ರಿಯಲ್ಲಿ ಆ ದೇವಸ್ಥಾನ ಪೂರ್ತಿ ಕಟ್ಬಿಟ್ಟು ಅಲ್ಲಿ ದೇವಸ್ಥಾನ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಇಲ್ಲಿರುವಂತಹ ಸುರಂಗ ಮಾರ್ಗದ ಮುಖಾಂತರ ಬನವಾಸಿಯನ್ನ ಸೇರಿದ್ರು ರಾಜರು ಅನ್ನೋ ಇತಿಹಾಸ ಇದೆ. ಈ ದೇವಸ್ಥಾನದ ಬಗ್ಗೆ ಸುಮಾರಷ್ಟು ಇತಿಹಾಸ ಇದೆ, ನೀವು ಬೇಕಿದ್ರೆ ಗೂಗಲ್ ಅಲ್ಲಿ ಕೂಡ ನೋಡ್ಬೋದು. ನನ್ಗೆ ಎಷ್ಟು ಗೊತ್ತೋ ಈ ಒಂದು ದೇವಸ್ಥಾನದ ಬಗ್ಗೆ ಅಷ್ಟು ವಿಚಾರವನ್ನ ಈ ಬ್ಲಾಗ್ ಅಲ್ಲಿ ತೋರಿಸ್ತೀನಿ, ಹೇಳ್ತೀನಿ. ನೋಡಿ ಹೇಗಿದೆ. ಸೊ ಇಲ್ಲಿರುವಂತ ಆರ್ಕಿಟೆಕ್ಚರ್ ಏನಿದೆ, ಇದೆಲ್ಲ ಶಿಲ್ಪಕಲಾ ಏನಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಈಗಿರುವಂತಹ ಟೆಕ್ನಾಲಜಿಯನ್ನ ಯೂಸ್ ಮಾಡಿ ಕೂಡ ನಮ್ಗೆ ಈ ರೀತಿ ಒಂದು ದೇವಸ್ಥಾನವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಷ್ಟೇ ಅಲ್ಲದೆ ಬರೀ ಒಂದೇ ರಾತ್ರಿಯಲ್ಲಿ ಕಟ್ಟಿದಂತಹ ದೇವಸ್ಥಾನ ಇದು. ಒಂದೇ ರಾತ್ರಿಯಲ್ಲಿ ಇಷ್ಟು ಚೆನ್ನಾಗಿರುವಂತಹ ಒಂದು ದೇವಸ್ಥಾನವನ್ನ, ಇಷ್ಟು ಒಳ್ಳೆ ಇತಿಹಾಸವನ್ನ ನಮಗೆ ಕೊಟ್ಟಿದ್ದಾರೆ ಅಂದ್ರೆ ಸೊ ತುಂಬಾ ಗ್ರೇಟ್ ಅಂತಾನೆ ಹೇಳ್ಬೋದು. ನೋಡಿ, ಇಲ್ಲೆಲ್ಲ ಕಲ್ಲು, ಮುಂದಗಡೆ ಎಲ್ಲ ಪೂರ್ತಿಯಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲೆಲ್ಲ ಪೂರ್ತಿ ಕಲ್ಲಿಂದ. ಸೊ ಇದನ್ನ ನಾವು ಫ್ಯೂಚರ್ಗೆ, ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ. ಓಕೆ, ನೆಕ್ಸ್ಟ್ ಅಲ್ಲಿ ದೇವಸ್ಥಾನ ಪುಟ್ ಪುಟ್ಟ ದೇವಸ್ಥಾನಗಳಿದೆ. ಅದಾದ್ಮೇಲೆ ಮೇನ್ ದೇವಸ್ಥಾನ ಏನಿದೆ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ಇಲ್ಲಿರುವಂಥದ್ದು ಸೇತುಬಾವಿ. ಇಲ್ಲಿಂದ ಆ ಕಡೆ ಒಂದು ದೇವಸ್ಥಾನ ಇದೆ, ಪುಟ್ಟ ದೇವಸ್ಥಾನ.
ಇಲ್ಲಿ ನೋಡಿ, ಇಲ್ಲಿರುವಂಥದ್ದು ಶಿವನ ಒಂದು ಸ್ಟ್ಯಾಚು. ಸುಮಾರಷ್ಟು ನಾವು ದೇವಸ್ಥಾನಗಳಲ್ಲಿ ನೋಡಬಹುದು. ಆಲ್ಮೋಸ್ಟ್ ಇಲ್ಲಿ ತೆಗಿಬೋದಾ?
ಹಾಂ, ಬರ್ತಿಲ್ವಾ?
ನೀವು ನೋಡ್ಬೋದು, ಅಲ್ಲೊಂದು ಚಿಕ್ಕದು ಗಣೇಶ ವಿಗ್ರಹ ಕೂಡ ಇದೆ. ಸುಮಾರಷ್ಟು ಹಿಂದೆ ರಾಜರು ಮಹಾರಾಜರು ಯಾರೇ ಆಗಿದ್ರು ಕೂಡ ಜಾಸ್ತಿಯಾಗಿ ಶಿವನನ್ನ ಆರಾಧಿಸ್ತಿದ್ರು, ಶಿವನ ಆರಾಧಕರಾಗಿದ್ರು. ಹಾಗಾಗಿ ನೀವು ಯಾವುದೇ ದೇವಸ್ಥಾನ ನೋಡಿ, ಆಲ್ಮೋಸ್ಟ್ ನಿಮಗೆ ಶಿವ ಮತ್ತು ಗಣೇಶ, ನಂದಿ ಈ ಥರದ ದೇವರುಗಳನ್ನೇ ನೋಡಬಹುದು. ಬನ್ನಿ, ಈಗ ನೆಕ್ಸ್ಟು ಅಲ್ಲಿ ಆ ಕಡೆ ಒಂದು ಚಿಕ್ಕ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿರೋದು ಶಿವನ ಒಂದು ವಿಗ್ರಹದ ಮೇಲೆ ನಿಮಗೆ ನಾಗರ ದೇವರನ್ನ ಅಥವಾ ನಾಗದೇವರನ್ನ ನೋಡಬಹುದು. ಇಲ್ಲಿರುವಂಥದ್ದು ಚೌಡಮ್ಮ ದೇವಿ. ಹಿಂದಿನ ರಾಜ ಮಹಾರಾಜರು ಬರೀ ಶಿವ, ನಂದಿ ಇದಷ್ಟೇ ಅಲ್ಲದೆ ಅದ್ರ ಜೊತೆಗೆ ದೇವತೆಗಳನ್ನ ಅಥವಾ ಹೆಣ್ಣು ದೇವರನ್ನ ಕೂಡ ಆರಾಧನೆ ಮಾಡ್ತಾ ಇದ್ರು. ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಸೊ ಇಲ್ಲಿರುವಂತಹ ಚೌಡಮ್ಮ ದೇವಿ ಇಲ್ಲಿ ನೀವು ನೋಡ್ಬೋದು. ಈಗ ಇಷ್ಟು ದೇವಸ್ಥಾನಗಳ ನಂತರ ಇಲ್ಲೊಂದು ಚಿಕ್ಕದಾಗಿರುವಂತಹ ದೇವಸ್ಥಾನ ಇದೆ, ಮತ್ತೆ ಆ ಕಡೆ ಒಂದಿದೆ. ಆದ್ರೆ ಯಾವುದೇ ರೀತಿಯಾದಂತಹ ದೇವರ ವಿಗ್ರಹ ಅಥವಾ ದೇವರು ಇಲ್ಲಿ ಇಲ್ಲ, ಪ್ರತಿಷ್ಠಾಪನೆ ಮಾಡಿಲ್ಲ, ಇದು ಖಾಲಿ ಇದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲೇನೋ ಸಮ್ ಐಟಮ್ಸ್ ಇಟ್ಟಿದ್ದಾರೆ. ಸೊ ಅದು ಬಿಟ್ರೆ ಇಲ್ಲೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿರುವಂತಹ ಡಿಸೈನ್ ಇದೆ ನೋಡಿ. ಇವಾಗಿನ ಜ್ಯುವೆಲರಿಯಲ್ಲೂ ಕೂಡ ಟೆಂಪಲ್ ಡಿಸೈನ್ ಎಲ್ಲ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿರುವಂತಹ ಡಿಸೈನನ್ನು ಮಾಡಿದ್ದಾರೆ. ಇಲ್ಲಿ ಒಳಗಡೆ ಯಾವುದೇ ರೀತಿ ದೇವರ ವಿಗ್ರಹ ಆಗಲಿ ಅಥವಾ ಸ್ಟ್ಯಾಚು ಆಗಲಿ ಯಾವುದೂ ಇಲ್ಲ. ಈಗ ಮೇನ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಅಲ್ಲಿರುವಂತಹ ಕೈಟಭೇಶ್ವರ ವಿಗ್ರಹ ಅಥವಾ ಕೈಟಭೇಶ್ವರನ ದೇವಸ್ಥಾನ. ಇಲ್ಲಿಂದ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಆ ದೇವಸ್ಥಾನ ಅಂತ. ಸ್ವಲ್ಪ ಬೆಳಕಲ್ಲಿ ಬಂದಿದ್ರೆ ಇನ್ನೂ ಚೆನ್ನಾಗಿ ನಿಮಗೆ ದೇವಸ್ಥಾನವನ್ನು ತೋರಿಸ್ಬೋದಾಗಿತ್ತು. ಸೊ ಲೇಟ್ ಆಯಿತು, ಆದರೂ ಎಷ್ಟಾಗುತ್ತೋ ಅಷ್ಟು ನಾನು ಈ ವಿಡಿಯೋದಲ್ಲಿ ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿಸೋದಕ್ಕೆ, ನಿಮಗೆ ಪರಿಚಯ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಬಕ್ಕಂದ ಈ ಕಡೆ.
ಇಳಿಬಾರ್ದು ನೀನು ಹಂಗ್ ಮಾಡಿದ್ರೆ.
ಇದು ಮೂಲ ದೇವಸ್ಥಾನ. ಇಲ್ಲಿ ಒಳಗಡೆ ಈಶ್ವರ ಇದೆ, ಇದಕ್ಕೆ ಕೈಟ ಭೈರೇಶ್ವರ ಅಂತ ಹೇಳಿ ಕರೀತಾರೆ. ಅದರ ಆಪೋಸಿಟ್ ಆಗಿ ನೀವು ನೋಡ್ಬೋದು, ಎಲ್ಲೇ ನೀವು ಈಶ್ವರನ ನೋಡಿದ್ರು ಅದರ ಎದುರಿಗೆ ನಂದಿ ಇರುತ್ತೆ. ಇಲ್ಲಿ ನಂದಿ ಇದೆ, ಅಲ್ಲಿ ಒಳಗಡೆ ದೇವಸ್ಥಾನ ಒಳಗಡೆ ಕೈಟ ಭೈರೇಶ್ವರ ವಿಗ್ರಹ ಇದೆ. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ.
ಸೊ ಹಾಗಾಗಿ ಇಲ್ಲಿಂದನೇ ನಾನು ಆದಷ್ಟು ದೇವರನ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
ನಾವೀಗ ನೋಡ್ತಾ ಇರುವಂಥದ್ದು ಮೂಲ ದೇವಸ್ಥಾನ, ಅಂದರೆ ಕೈಟಭೇಶ್ವರ ಏನಿದ್ದಾರೆ ಆ ಒಂದು ವಿಗ್ರಹ ಇರೋದು. ಅಲ್ಲಿ ನೀವು ನೋಡ್ತಾ ಇರೋದು ಅದೇ ಒಂದು ದೇವಸ್ಥಾನವನ್ನು, ಅದೇ ಒಂದು ದೇವರನ್ನು. ಈ ಒಂದು ದೇವಸ್ಥಾನದ ಒಳಗಡೆ ಸುಮಾರಷ್ಟು ಕೆತ್ತನೆಗಳಿವೆ. ಅದಷ್ಟೇ ಅಲ್ಲದೆ ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಮಣೆ ಆಗಿರ್ಬೋದು ಅಥವಾ ಚೌಕಾಬಾರ ಆಗಿರ್ಬೋದು, ಈ ರೀತಿ ಒಂದು ಕೆತ್ತನೆಯನ್ನು ಮಾಡಿ ರಾಜ ಮಹಾರಾಜರು ಆಟವನ್ನು ಆಡ್ತಾ ಇದ್ರು ಅಂತ ಹೇಳ್ತಾರೆ. ದೇವಸ್ಥಾನದ ಒಳಗಡೆ ಸುಮಾರಷ್ಟು ಶಿಲಾಶಾಸನಗಳನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಇದರ ಒಳಗಿನ ದೇವಸ್ಥಾನದ ಒಳಗಿನ ಒಂದು ಕಲಾಕೃತಿ ಇನ್ನೂ ಹೆಚ್ಚು ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿನ ಕಂಬಗಳನ್ನು ಅಷ್ಟಷ್ಟೇ ಕೆತ್ತನೆ ಮಾಡಿ ಜೋಡಿಸಿರುವಂಥದ್ದು.
ಈ ಒಂದು ಕೈಟಭೇಶ್ವರ ದೇವಸ್ಥಾನದ ಒಂದು ಕೆತ್ತನೆ ಹೇಗಿದೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದೇ ಬೆಳಕು ಸ್ವಲ್ಪ ಕಡಿಮೆ ಇರೋದ್ರಿಂದ ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಇದು ಈ ಒಂದು ಪೂರ್ತಿ ದೇವಸ್ಥಾನ ಏನಿದೆ, ಈ ಪೂರ್ತಿ ಒಂದು ದೇವಸ್ಥಾನನ ಬರೀ ಒಂದು ರಾತ್ರಿಯಲ್ಲಿ ಕಟ್ಟಿರುವಂಥದ್ದು. ಎಷ್ಟು ಚೆನ್ನಾಗಿದೆ ಇದು ಪೂರ್ತಿಯಾದಂತಹ ಒಂದು ಕೆತ್ತನೆ. ಅಲ್ಲಿ ಮೇಲ್ಗಡೆ ಎಲ್ಲ ನಿಮಗೆ ಕಾಣಿಸಲ್ಲ ಅಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ. ನೋಡಿ, ಇದು ಪೂರ್ತಿಯಾದಂತಹ ದೇವಸ್ಥಾನ ಬರೀ ಒಂದ್ ರಾತ್ರಿಯಲ್ಲಿ ಕಟ್ಟಿದ್ದಾರೆ ಅಂದ್ರೆ ನಂಬಕ್ ಸಾಧ್ಯನಾ? ಇದು ನಿಜವಾಗ್ಲೂ ಹೌದು. ಇತಿಹಾಸನ ಓದಿದ್ರೆ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಂಡವರಿಗೆ ಗೊತ್ತಿರುತ್ತೆ. ಕತ್ಲೆ ಇರೋದ್ರಿಂದ ನಾನು ಪದೇ ಪದೇ ಅದನ್ನೇ ಹೇಳ್ತಿದ್ದೀನಿ ಅನ್ಕೊಂಬೇಡಿ. ಕತ್ಲೆ ಆಗಿರೋದ್ರಿಂದ ಸ್ವಲ್ಪ ದೇವಸ್ಥಾನ ನಿಮ್ಗೆ ಅಷ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿನ ಕೆತ್ತನೆ ತುಂಬ ಅದ್ಭುತವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಶಿವರಾತ್ರಿ ಸಮಯದಲ್ಲಿ ಜಾತ್ರೆ ಕೂಡ ಆಗುತ್ತೆ. ಆ ಒಂದು ಟೈಮಲ್ಲಿ ಇನ್ನೂ ಚೆನ್ನಾಗಿ ದೇವಸ್ಥಾನ ಕಾಣಿಸುತ್ತೆ, ಯಾಕಂದರೆ ಲೈಟಿಂಗ್ಸ್ ಎಲ್ಲ ಇರುತ್ತೆ. ಹಾಗಾಗಿ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಇದು ಈ ಒಂದು ದೇವಸ್ಥಾನ ಬರೋದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕೋಟಿಪುರ ಅನ್ನುವಂಥ ಗ್ರಾಮದಲ್ಲಿ. ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಕೈಟಭೇಶ್ವರ ದೇವಸ್ಥಾನ ಅಂತ ಹೇಳಿ. ಒಂದ್ಸಲ ಈ ದೇವಸ್ಥಾನನ ವಿಸಿಟ್ ಮಾಡಿ ಈ ದೇವಸ್ಥಾನದ ಅದ್ಭುತ ಕಲೆಯನ್ನು ನೀವು ನೋಡಿ. ಯಾಕೆ ಅಂದರೆ ಬರೀ ಒಂದು ರಾತ್ರಿಲಿ ನಮಗೆ ಒಂದು ಚಿಕ್ಕ ಒಂದು ಡ್ರಾಯಿಂಗೇ ಮಾಡೋಕ್ಕಾಗಲ್ಲ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಅದಾದಂತಹ ಒಂದು ಅದ್ಭುತವಾದಂತಹ ದೇವಸ್ಥಾನವನ್ನು ನಮಗೆ ಕೊಟ್ಟಿರುವಂಥದ್ದು ನಿಜವಾಗ್ಲೂ ನಮ್ಮ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಈ ಥರದ ದೇವಸ್ಥಾನಗಳನ್ನು ನಾವು ಸುಮಾರಷ್ಟು ನೋಡಿರ್ತೀವಿ, ಆದರೂ ಕೂಡ ಅದನ್ನು ಮೇಂಟೈನ್ ಮಾಡೋದಾಗಿರ್ಬೋದು, ಉಳಿಸ್ಕೊಳೋದಾಗಿರ್ಬೋದು, ಅದು ನಮ್ಮ ಕೈಯಲ್ಲಿರುತ್ತೆ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಈ ಥರದ ಒಂದು ಈ ಐತಿಹಾಸಿಕ ದೇವಸ್ಥಾನದಲ್ಲಿ ಗಲೀಜು ಮಾಡೋದು, ಪ್ಲಾಸ್ಟಿಕ್ಕನ್ನು ಬಿಸಾಡೋದು, ಈ ಥರ ಎಲ್ಲ ಮಾಡಬೇಡಿ. ಯಾಕೆ ಅಂದರೆ ಈ ದೇವಸ್ಥಾನಗಳು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಇತಿಹಾಸವನ್ನು ಹೇಳುವಂತಹ ದೇವಸ್ಥಾನಗಳು. ನಿಜವಾಗ್ಲೂ ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ನೀವು ಕೂಡ ಒಂದ್ಸಲ ಈ ಒಂದು ಕೋಟಿಪುರದಲ್ಲಿರುವಂತಹ, ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕೋಟಿಪುರದಲ್ಲಿ ಇರುವಂತಹ ಈ ಒಂದು ದೇವಸ್ಥಾನವನ್ನು ವಿಸಿಟ್ ಮಾಡಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.